ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ನೋಡ್ರಿ ಬೆಲ್ಲದ ಕರ್ಚಿಕಾಯಿ ಮಾಡೋದು ತೋರಿಸ್ತೀನಿ. ಈ ಥರ ಕರ್ಚಿಕಾಯಿ ನಮ್ಮ ಉತ್ತರ ಕರ್ನಾಟಕದಾಗ ಭಾಳ ಫೇಮಸ್. ಆಮೇಲೆ ನೋಡ್ರಿ ಎಷ್ಟು ಪಳ್ಳಾಗ್ಯಾವ ಅಂದ್ರೆ ಬಾಯಾಗಿಟ್ರೆ ಕರಗಬೇಕು, ಅಷ್ಟು ಚಲೋ ಆಗ್ಯಾವ ನೋಡ್ರಿ. ಎಷ್ಟು ಮಸ್ತ್ ಆಗ್ಯಾವ ಅಂದ್ರೆ ನೀವು ಈಗ ಯಾವ ಥರ ಮಾಡೋದಂತ ನೀವು ಒಂದ್ಸಲ ನೋಡ್ಕೋರಿ. ನೋಡ್ರಿ, ನಾನೀಗ ಒಂದು ಎರಡುನೂರು ಗ್ರಾಮು ಮೈದಾ ಹಿಟ್ಟು ತೊಗೊಂಡೀನಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊತೀನಿ. ಆಮೇಲೆ ಒಂದು ಸ್ಪೂನ್ನಷ್ಟು ಎಣ್ಣೆನ ಇದಕ್ಕೆ ಚೆಂದಾಗಿ ಕಾಯಿಸಿ ಹಾಕೋರಿ. ಇವನ್ನ ಹಾಕೋದ್ರಿಂದ ಈಗ ಉಪ್ಪಂತೂ ಹಿಟ್ಟಿಗೆ ರುಚಿ ಕೊಡೋದೈತಿ, ನಿಮ್ಗೆ ಗೊತ್ತಿರತ್ತ. ಎಣ್ಣೆ ಹಾಕೋದ್ರಿಂದ ಕರ್ಚಿಕಾಯಿ ಭಾಳ ಪಳ್ಳಕವ್ರಿ, ಮುದುಕರನ್ನು ತಿನ್ಬೋದು, ಮಕ್ಕಳು ತಿನ್ಬೋದು. ಅಷ್ಟು ಬಾಯೊಳಗಿಟ್ರೆ ಕರಗಬೇಕು, ಅಷ್ಟು ಸಾಫ್ಟ್ ಆಗ್ತಾವೆ, ಅಂದ್ರೆ ಕ್ರಿಸ್ಪಿ ಆಗ್ತಾವೆ. ಈ ಥರ ಎಲ್ಲ ಹಿಟ್ಟು ಉಪ್ಪು ಎಲ್ಲ ಕಲಸ್ಕೊಂಡು ನೀಟಾಗಿ ಕಲಸ್ಕೊಂಡು ಹಿಟ್ಟನ್ನ ಗಟ್ಟಿಗೆ ನಾದ ನಾದ್ಕೋರಿ. ಮಿದುವಾಗಬಾರ್ದು ಹಿಟ್ಟು. ಮಿದುವಾತಂದ್ರೆ ಎಲಿ ಎಲಿ ತೆಳುವಾಗಲ್ಲ. ಎಲಿ ತೆಳ್ಳಗಾದ್ವು ಅಂದ್ರೆ ಕರ್ಚಿಕಾಯಿ ಕ್ರಿಸ್ಪಿ ಬರ್ತಾವೆ. ಅವು ಅಕಸ್ಮಾತ್ ಮೆತ್ತಗಾತಂದ್ರೆ ಹಿಟ್ಟು ಎಲಿ ದಪ್ಪ ಆದ್ವಂದ್ರೆ ಆಮೇಲೆ ಮೆತ್ತಗಾಗ್ಬಿಡ್ತಾವೆ ಕರ್ಚಿಕಾಯಿ. ಫುಲ್ ಕ್ರಿಸ್ಪಿ ನೀವು ಹದಿನೈದು ದಿನ ಇಟ್ಕೊಂಡು ತಿಂಗ್ಳಾಂಗಟ್ಲೆ ಇಟ್ಕೊಂಡ್ರು ಒಟ್ಟು ಹಾಳಾಗಲ್ಲ ಕರ್ಚಿಕಾಯಿ. ನೋಡ್ರಿ, ಈಗ ಸೂಸ್ಲಾ ಮಾಡೋದು ಎಷ್ಟು ಕಷ್ಟದ ಕೆಲಸ. ಮೊದಲಿನವ್ರು ಏನು ಮಾಡ್ತಿದ್ರು, ಬೆಲ್ಲನ ಮತ್ತು ಪುಟಾಣಿ ಹಿಟ್ಟು ಎರಡೂ ಸೇರಿ ಮಿಕ್ಸ್ ಮಾಡಿ ಕೈಯಾಗ ತಿಕ್ಕಿ ತಿಕ್ಕಿ ಅದನ್ನು ಮೊರದೊಳಗೆ ಹಾಕಿ ಕೇರ್ಕೊಂಡು ಸೂಸ್ಲಾ ತೆಗಿತಿದ್ರು. ನಾನು ನೋಡ್ರಿ ಈಗ ನಿಮ್ಗೆ ಸುಲಭವಾಗಿ ತೋರಿಸ್ತೀನಿ. ಇದು ಪಾವು ಕೆ ಜಿ ಪುಟಾಣಿ ಹಿಟ್ಟಿಗೆ ಮುನ್ನೂರು ಗ್ರಾಮ್ ಬೆಲ್ಲ ಬೇಕಾಗುತ್ತಾ. ಈ ಥರ ಪುಟಾಣಿ ಹಿಟ್ಟಿಗೆ ಬೆಲ್ಲ ಹಾಕೋರಿ. ಎರಡು ಫಸ್ಟ ತೊಗೊಂಬಿಡ್ರಿ ನೀವು. ಪಾವು ಕೆ ಜಿ ಅಂದ್ರೆ ಟೂ ಫಿಫ್ಟಿ ಗ್ರಾಮ್ ಪುಟಾಣಿ ಹಿಟ್ಟು ಹಾಕೋರಿ, ಮಿಕ್ಸರ್ಗೆ ಪೌಡ್ರ್ ಮಾಡ್ಕೋರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಆಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಕರೆಕ್ಟ್ ಆಗ್ತೈತಿ. ಮುನ್ನೂರು ಗ್ರಾಮ್ ಬೆಲ್ಲ ತೊಗೋರಿ, ಸ್ವಲ್ಪ ಬೆಲ್ಲ ಜಾಸ್ತಿ ಹಿಡಿತೈತಿ. ಈ ಥರ ಹಾಕ್ಕೊಂಡ್ಬಿಟ್ರೆ ನೋಡ್ರಿ ನೀವು ತಿಕ್ಕೋದು ಕೇರೋದು ಏನೂ ಜರೂರತ್ತೆ ಬೀಳಲ್ಲ. ಎಷ್ಟು ಸರಳವಾಗಿ ಸೋಸ್ಲ ಮಾಡ್ಕೋಬೋದಲ್ಲ ನೋಡಿದ್ರಲ್ಲ. ಆಮೇಲೆ ನೋಡ್ರಿ, ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಕರಿ ಎಳ್ಳು ಹುರಿದಿಟ್ಕೊಂಡಿನಿ. ಆಮೇಲೆ ಒಂದು ಸ್ಪೂನಷ್ಟು ಗಸಗಸೆ, ಇವನು ಒಂದು ಸ್ಪೂನ್ ಎರಡು ಸ್ಪೂನ್ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು. ರುಚಿ ಮಸ್ತ್ ಆಗ್ತೈತಿ ಗಸಗಸೆ ಹಾಕೋದ್ರಿಂದ. ಆಮೇಲೆ ಇದಕ್ಕೆ ಒಣ ಕೊಬ್ಬರಿ ತುರಿ ನೋಡ್ರಿ, ಒಂದು ಎರಡು ಸ್ಪೂನಷ್ಟು ಒಣ ಕೊಬ್ಬರಿ ತುರಿ ನೋಡ್ರಿ. ಕಸ್ಕಸಿ, ಎಳ್ಳು, ಒಣ ಕೊಬ್ಬರಿ ಇದು ಎಲ್ಲ ಬೆಲ್ಲದ ಜೊತೆ ಸೇರ್ತಂದ್ರೆ ಭಾಳ ರುಚಿ ಕೊಡ್ತೈತಿ. ಇದನ್ನೆಲ್ಲ ಹಾಕಿ ಕರ್ಚಿಕಾಯಿ ಮಾಡೋದ್ರಿಂದ ಮಸ್ತ್ ಕರ್ಚಿಕಾಯಿ ಆಗ್ತಾವೆ. ಆಮೇಲೆ ನೋಡ್ರಿ, ಹಿಟ್ಟು ನಾದಿಟ್ಟಿದ್ನೆಲ್ಲ, ಈಗ ಒಂದು ಅರ್ಧ ತಾಸು ನೆನೆಕಿಟ್ಟಿದ್ದೆ ನಾನು. ಈಗ ಫುಲ್ ನೆಂದೈತಿ ಹಿಟ್ಟು. ಈಗ ಇನ್ನೊಮ್ಮೆ ನೀಟಾಗಿ ಇದನ್ನು ಮಿದ್ಕೊಂಬಿಡ್ರಿ. ನೀಟಾಗಿ ಮಿದ್ಕೊಂಡು ಅಂದ್ರೆ ಸಾಫ್ಟ್ ಬರ್ತೈತಿ ಹಿಟ್ಟು. ಉದ್ದಕ್ಕೆ ಹೊಸ್ಕೊಂಡು ನಿಮ್ಗೆ ಯಾವ ಥರ ಸೈಜ್ ಬೇಕು ಕರ್ಚಿಕಾಯಿ ಆ ಸೈಜು ಉಳ್ಳಿ ಹರ್ಕೋರಿ. ಅಂದ್ರೆ ಒಬ್ಬೊಬ್ರು ಇಷ್ಟಿಷ್ಟ ಸಣ್ಣ ಸಣ್ಣ ಕರ್ಚಿಕಾಯಿ ಮಾಡ್ತಾರೆ. ನಮ್ಮ ಕಡೆ ಆ ಥರ ಮಾಡಲ್ರಿ, ಭಾಳ ದೊಡ್ಡ ದೊಡ್ಡ ಕರ್ಚಿಕಾಯಿನ ರೀ ಮಾಡೋದು. ಫಂಕ್ಷನ್ಗೆಲ್ಲ ಮಾಡೋದಿದ್ರು ದೊಡ್ಡ ಕರ್ಚಿಕಾಯಿನ ರೀ ನಮ್ಮ ಕಡೆ ಮಾಡೋದು. ಹಾಗಾಗಿ ನಾನು ನೋಡ್ರಿ ಉಳ್ಳಿನೂ ದೊಡ್ಡ ದೊಡ್ಡ ಹೊರೆ ಹಾಕೊಂತೀನಿ. ಈ ಥರ ಫಸ್ಟ್ ಹರಿದಿಟ್ಕೊಂಡು ಆಮೇಲೆ ನೀಟಾಗಿ ತೆಳ್ಳಗಿ, ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟಲ್ಲಿ ಹಾಕಿ ಲಟ್ಟಿಸ್ಬೇಕ್ರಿ. ಅಂದ್ರೆ ಕರ್ಚಿಕಾಯಿ ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಆಗ್ತಾವೆ. ಈಗ ನೀವು ಮೈದಾ ಹಿಟ್ಟು ಹಚ್ಬಿಟ್ರಿ ಅಂದ್ರೆ ಕರ್ಚಿಕಾಯಿ ಕರ್ದ್ಮೇಲೆ ಮತ್ತೆ ಸಾಫ್ಟ್ ಆಗಿಬಿಡ್ತಾವೆ. ಅದಕ್ಕೆ ಹಾಗಾಗಿ ಅಕ್ಕಿ ಹಿಟ್ಟು ಹಚ್ಬೇಕು. ಈಗ ನೋಡ್ರಿ, ಎಲಿನ ನಾನು ನೀಟಾಗ ತೆಳ್ಳಗೆ ಲಟ್ಟಿಸಿ ಲಟ್ಟಿಸಿ ಇಟ್ಕೊಂಡೀನಿ. ನಿಮ್ಗೆ ಕಾಣಿಸ್ತಿರ್ಬೇಕು ಎಷ್ಟು ತೆಳ್ಳಗೈತೆ ಅಂತ. ತುಂಬುದನ್ನು ಭಾಳ ಸರಳವಾಗಿ ನಿಮಗೆ ತೋರಿಸ್ಕೊಡ್ತೀನಿ ನೋಡ್ರಿ. ಈಗ ಇಷ್ಟು ದೊಡ್ಡ ಎಲೆ ಅದಾವು ಹೆಂಗಪ್ಪ ಅಂತ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಫಸ್ಟ್ ಟೈಮ್ ಮಾಡೋರಿದ್ರೂ ಪರ್ಫೆಕ್ಟಾಗಿ ಕರ್ಚಿಕಾಯಿ ಮಾಡ್ಕೋಬೋದು. ಈಗ ನೋಡ್ರಿ, ಈ ಥರ ಎಲೆ ಹಾಕ್ಕೋಬೇಕು. ಆಮೇಲೆ ಈಗ ನಾವೇನು ಸೂಸ್ಲಾ ಮಾಡಿಟ್ಟಿವಲ್ಲ, ಈಗ ನೋಡ್ರಿ ಈ ಥರ ತೆಳ್ಳಗಿ ಆ ಕಡೆ ಈ ಕಡೆ ಹೆಂಚಿಗೆ ಹೋಗ್ಲಾರ್ದಂಗೆ ನೀಟಾಗಿ ಹಾಕ್ಕೊಂಡು ಈ ಥರ ಹಾಕ್ಕೊಂಡು ನೀಟ್ ಮಾಡ್ಕೋರಿ. ಯಾಕಂದರೆ ಎಡ್ಜಿಗೆ ಹೋತಂದ್ರೆ ಕಟ್ ಮಾಡ್ತೀವಲ್ಲ, ಅವಾಗ ಕರ್ಚಿಕಾಯಿ ಒಡೆಯುವಂಥ ಸಿಚುವೇಶನ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ನೀಟಿಗೆ ಹಾಕ್ಕೊಡ್ರಿ. ಆಮೇಲೆ ನೋಡ್ರಿ, ಇದು ಬರ್ಡ್ಸ್ ಕಿವಿಗೆ ಹಾಕ್ಕೊಂತೀವಲ್ಲ ಆ ಥರ ನಿಮ್ಮ ಮನೆಯೊಳಗಿದ್ರೆ ಅದನ್ನು ತಗೋರಿ, ಇಲ್ಲಾಂದ್ರೆ ಒಂದು ಕಡ್ಡಿಗೆ ಕಾಟನ್ ಸುತ್ಕೋರಿ. ಇದು ನೋಡ್ರಿ, ಮೈದಾ ಹಿಟ್ಟನ್ನು ನೀರನ್ನೇ ಕಲಸಿ ಇಟ್ಕೊಂಡೀನಿ ಮಿಕ್ಸ್ ಮಾಡಿ. ಈಗ ಇದನ್ನು ಈ ಥರ ನೀಟಾಗಿ ಬಾರ್ಡ್ರಿಗೆ ಹಚ್ಕೊಂಬಿಡ್ರಿ. ನೀಟಾಗಿ ಎಲ್ಲ ಕಡೆ ಹಚ್ಕೊಂಬಿಡ್ರಿ, ಫುಲ್ ರೌಂಡಿಗೆ ಹಚ್ಕೊಂಬಿಟ್ರಂದ್ರೆ ನೀಟಾಗಿ ಎರಡು ಕಡೆ ಫೋಲ್ಡ್ ಮಾಡಿ ಪ್ರೆಸ್ ಮಾಡಿದ್ರಂದ್ರೆ ಕರ್ಚಿಕಾಯಿ ಎಣ್ಣೆ ಒಳಗೆ ಒಟ್ಟು ಒಡೆಯಂಗಿಲ್ಲ. ಒಂದೇ ಒಂದು ಕರ್ಚಿಕಾಯಿನೂ ಒಡೆದಿಲ್ಲ. ಎಷ್ಟು ಕರ್ಚಿಕಾಯಿ ಮಾಡಿನಲ್ಲ ಒಂದು ಒಡೆದಿಲ್ಲ ನೋಡ್ರಿ. ಈ ಥರ ನೀಟಾಗಿ ಈಕ್ವಲಾಗಿ ಫೋಲ್ಡ್ ಮಾಡಿ ಪ್ರೆಸ್ ಮಾಡಿಬಿಟ್ರಂದ್ರೆ ಪರ್ಫೆಕ್ಟ್ ಕರ್ಚಿಕಾಯಿ ರೆಡಿ ಆಗ್ತಾವೆ. ನೋಡ್ರಿ ಎಷ್ಟು ನೀಟಾಗ್ಯಾವಲ್ಲ. ಮೊದಲನೇ ಸಾರಿ ಮಾಡೋರಾದರೂ ಪರ್ಫೆಕ್ಟ್ ಮಾಡ್ಕೋಬೋದು ಈ ಥರ ನಮ್ಮ ಕಡೆ. ಆಮೇಲೆ ಏನು ಎಡ್ಜ್ ಬೇಕಾದರೆ ಇಟ್ಕೋಬೋದು, ಬ್ಯಾಡಪ್ಪ ಅಂತಂದ್ರೆ ಈ ಥರ ನೀಟಾಗಿ ಕಟ್ ಮಾಡಿ ಅಷ್ಟು ಮೊದಲ ಒಂದು ಒಂದು ಇಬ್ಬರಿದ್ರೆ ಭಾಳ ಚಲೋ ಆಗ್ತೈತ್ರಿ. ಅಂದ್ರೆ ಒಬ್ಬರು ಈ ಥರ ತುಂಬಿ ಕೊಡೋದು, ಒಬ್ಬರು ಕರಿದು ಹಗುರ ಆಗ್ತೈತಿ. ಈಗ ಅಷ್ಟು ತುಂಬಿಟ್ಕೊಂಡೆ. ಈಗ ನೋಡ್ರಿ, ನಾನು ಎಣ್ಣೆ ಕಾಯಕ್ಕಿಟ್ಟೀನಿ. ಕಾಯ್ದು ಎಣ್ಣೆ ಚಂದಾಗಿ ಕಾಯಿಸಿ ಇದನ್ನು ಕರ್ಚಿಕಾಯಿನ ಅದ್ರೊಳಗೆ ಹಾಕ್ರಿ. ಆದ್ರೆ ಸ್ವಲ್ಪ ಲೈಟ್ ಕಲರ್ ಆಗಬಾರ್ದ್ರಿ, ಸ್ವಲ್ಪ ಡಾರ್ಕ್ ಕಲರಿಗೆ ಕರ್ದ್ರಿ ಅಂದ್ರೆ ಕರ್ಚಿಕಾಯಿ ಕ್ರಿಸ್ಪಿ ಆಗ್ತಾವು, ಆಮೇಲೆ ಪಳ್ಳಾಗ್ತಾವು, ಬಾಯೊಳಗೆ ಇಟ್ಟರೆ ಕರಗುವಂಥ ಕರ್ಚಿಕಾಯಿ ರೆಡಿ ಆಗ್ತಾವೆ. ನೋಡ್ರಿ, ಈಗ ಹಾಕಿದ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಮ್ಯಾಲೆ ಹಾಕ್ತೀರಿ. ಈ ಥರ ಹಾಕಿದ್ರೆ ಏನಾಗುತ್ತಂದ್ರೆ ಜಲ್ದಿನ ಕ್ರಿಸ್ಪಿ ಆಗ್ತಾವೆ ಕರ್ಚಿಕಾಯಿ, ಆಮೇಲೆ ಉಬ್ತಾವು, ಒಳಗೆ ಹೋಗಲ್ಲ ಅದು, ಪ್ರೆಸ್ ಆಗ್ದಂಗೆ ಆಗಂಗಿಲ್ಲ. ಈ ಥರ ಉಬ್ಬಿ ಬಿಡ್ತಾವೆ ನೀಟಾಗಿ. ನೋಡ್ರಿ, ಇಷ್ಟು ಚಂದ ಕಲರ್ ಬರಬೇಕು. ಈ ಥರ ಕಲರ್ ಬಂದುಬಿಟ್ರಂದ್ರೆ ಕರ್ಚಿಕಾಯಿ ಫುಲ್ ಮಸ್ತ್ ಆಗ್ತಾವೆ. ನೋಡಿದ್ರಲ್ಲ ಯಾವ ಥರ ಮಾಡೋದಂತ. ನೀವು ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡುವಂಥ ಈ ಥರ ಕರ್ಚಿಕಾಯಿನ ಎಲ್ಲ ಕರೆಕ್ಟಾಗಿ ನೋಡಿಕೊಂಡು ನಾನು ಯಾವ ಥರ ಮಾಡಿದ್ನೆ ಅಂತ ನೀವು ಒಂದು ಸಲ ಮಾಡಿರಿ. ನೋಡಿರಿ, ಈ ಥರ ಮಾಡಿ ನೀಟಾಗಿ ಒಂದು ಮಾಡಿಟ್ಕೊಂಡ್ರಂದ್ರೆ ಒಂದು ತಿಂಗ್ ಒಂದು ತಿಂಗಳಿಟ್ರೂ ಏನೂ ಹಾಳಾಗಲ್ಲ, ಅಷ್ಟು ಚಲೋ ಬರ್ತಾವೆ. ನೋಡಿದ್ರಲ್ಲ ಕಲರ್ ಎಷ್ಟು ಬ್ಯೂಟಿಫುಲ್ ಬಂದವಂತ. ನೋಡಿರಿ, ಈ ಥರ ಕೆಂಪಗೆ ಕರ್ಕೋಬೇಕು ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವೆ. ಈಗ ನೋಡ್ರಿ, ತೋರಿಸಿದ್ನಲ್ಲ ನಾನು ನಿಮ್ಗೆ, ಇಷ್ಟು ಮಸ್ತ್ ಕರ್ಚಿಕಾಯಿ ಆಗ್ಯಾವು, ಮುಟ್ಟಿದ್ರೂ ಮುರಿದು ಹೋಗ್ತಾವು, ಅಷ್ಟು ಚಲೋ ಕರ್ಚಿಕಾಯಿ ಆಗ್ಯಾವು. ನೀವು ಒಂದ್ಸಲ ಮಾಡಿ ಯಾವ ಥರ ಆಗಿದ್ವು ಅಂತ ಹೇಳ್ರಿ. Thanks for watching.